ಕಾಲ್ದಾರಿಯಲ್ಲಿ ಹೋದರೆ ಬರೀ 6 ಕಿಲೋಮೀಟರ್ ಅಂತ ಹೋದ್ವಿ, ಆದರೆ ನಡುವೆ ದಾರಿಯಲ್ಲಿ ನಡೆದಿದ್ದೇ ಬೇರೆ.
ನಿಜವಾಗ್ಲೂ ಯಾಕಂದ್ರೆ ಮಾಡ್ತಾ ಎಕ್ಸ್ಪೀರಿಯನ್ಸ್. ವಾವ್, ಇದು ತುಳಿತಾ ಇದಲ್ವಾ, ಇದು ಫ್ರಂಟ್ ತುಳಿದ್ರೆ ಫ್ರಂಟ್ ಹೋಗುತ್ತೆ, ಬ್ಯಾಕ್ ತುಳಿದ್ರೆ ಬ್ಯಾಕ್ ಬರುತ್ತೆ. ಲೆಫ್ಟ್ ರೈಟ್ ಅಂತ ಇದೆ. ಈಗ ನಾನು ಲೆಫ್ಟ್ ತಿರುಗ್ತೀನಿ ನೋಡಿ, ಬೋಟ್ಗ ಹೊಲ್ದಿದೆಯಲ್ವಾ ನೋಡಿ. ಈಗ ಲೆಫ್ಟ್ ಬರುತ್ತೆ, ಈಗ ರೈಟ್ ತಿರುಗ್ತೀನಿ ನೋಡಿ. ರೈಟ್ ತಿರುಗುನಾ ನೋಡಿ, ಈಗ ನೋಡಿ ನೋಡಿ ನೋಡಿ.
ನನ್ನ ಹಿಂದಿನ ವಿಡಿಯೋ ನೀವು ನೋಡಿದರೆ ಗೊತ್ತಿರುತ್ತೆ ನಾನೀಗ ಇರುವಂತಹ ಜಾಗ ಯಾವುದು ಅಂತ. ಆದರೂ ಕೂಡ ಮತ್ತೊಂದು ಸಲ ಹೇಳ್ತೀನಿ, ನಾನೀಗ ಇರುವಂತಹ ಜಾಗ ಕೊಲ್ಲಂ ಜಿಲ್ಲೆಯ ಕಾಪಿಲ್ ಬೀಚ್ನ ಹತ್ತಿರ ಇರುವಂತಹ Kapil Adventure Parkನಲ್ಲಿದ್ದೀನಿ. ಈ ಪಾರ್ಕ್ನಲ್ಲಿ ವೆರೈಟೀಸ್ ಆಫ್ ಅಡ್ವೆಂಚರ್ಗಳು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಿದ್ದಾವೆ. ಆದರೆ ನಾವು ಸ್ಟಾರ್ಟಿಂಗಲ್ಲಿ ಏರ್ ಗನ್ ಶೂಟ್ ಮಾಡೋದು ತೊಗೊಂಡ್ವಿ. ನನ್ನ ಜೊತೆಗೆ ನಮ್ಮ DK ಅವರು ಕೂಡ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರು.
ಓಕೆ ಓಕೆ, ಹಾ ಹಾ
आराम से राउंड आराम से करो। आप कंट्रोल है तो next round.
ಹಾ, okay okay okay, thank you.
Okay.
ಬನ್ನಿ ಸ್ನೇಹಿತರ, ಏನಿಲ್ಲ ಜೀವನದೊಳಗೆ ಏನೈತಿ ಹೇಳ್ರಿ, ಆರಾಮ್ ಇರ್ಬೇಕು, ತಿನ್ಬೇಕು, ಉಣ್ಬೇಕು, ಎಂಜಾಯ್ ಮಾಡ್ಬೇಕು. ಹೌದು ಬರ್ರಿ. ಓಕೆ, ಈಗ ಮೊದಲನೇ ಗೇರ್ ಹಾಕಿನ್ರಿ, ಮುಂದೆ ಅವ್ರ ಮಾಡ್ತಾ ಇದ್ರಿ ಎಕ್ಸ್ಪೀರಿಯನ್ಸ್ ಮಾತ್ರ ಹಂಗ ಬೈಕ್ ಬೈಕ್. ಬೇಕಂದ್ರೆ ನಾನೇ ಏನೂ ಆಗಿಲ್ಲ, ಒಂದ್ಸಲ ರಿವರ್ಸ್ ಚೆಕ್ ಮಾಡೋಣ. ಕೊಡು ರೊಕ್ಕ ಕೊಡ್ತೀವಿ, ಇದು ಬಡಿಬಾರ್ದು. ಮೊದ್ಲೇ ಸಲ ಹೊಡ್ಯಾತೀನಿ, ನಿಜವಾಗ್ಲೂ ಹೇಳ್ತೀನಿ ನಾನು. ಆದ್ರ ಫುಲ್ ಒಳಗ ಅವೆಲ್ಲ ನೋಡಿ ಹೊಡಿ ನೋಡಿದ್ನಲ್ಲ, ಅದಕ್ಕ ಅವನ ಇದೇನ್ ಬಿಡು ಹೊಡಿ ಅಂತಿತ್ತು. ಯಾರಂದ್ರ ಹಂಗೈತಿ. ಇದು ಆಫ್ ಮಾಡಕ್ ಬರತ್ತಿಲ್ರಿ. ಆ ಗಾಡಿನ ಟ್ರೈ ಮಾಡೋಣ ಈಗ. ಇದು ಚೆನ್ನಾಗಿತ್ತು, ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಈಗ ಆ ಗಾಡಿನ ಟ್ರೈ ಮಾಡೋಣ್ರಿ, ನೋಡೋಣ ಹೆಂಗಿರುತ್ತಂತೆ. ಬರೀ ಇದನ್ನ ಟ್ರೈ ಮಾಡೋಣ, ಹೆಂಗೈತ್ ನೋಡು. ಅಂದ್ರ ಅದ ಬೆಸ್ಟ್ ಐತೆ ಅಂತ ಹೇಳ್ಯಾರ ಅವ್ರು ಮೊದ್ಲೇ. ಅಡ್ವೆಂಚರ್ ಇರುತ್ತೆ, ಚೆನ್ನಾಗೈತೆ ಅಡ್ವೆಂಚರ್ ಬೈಕ್ ಅಂತ ಹೇಳ್ಯಾರ. ಇದು ನಾರ್ಮಲ್. ಓಕೆ ಓಕೆ ಓಕೆ, ಮಸ್ತ್ ಐತ್ರಿ ಇದು. ಹಾ, ಅದಕ್ಕಿಂತ ಇದು ಭಾರಿ ಕಂಫರ್ಟಬಲ್ ಐತಿ. ಆದ್ರೂ ಭಾಳ ಚಂದ ಐತಿ. ಹೆಂಗೈತ್ರಿ? ಓಕೆ ಬರ್ರಿ.
ನಿಜವಾಗ್ಲೂ ಯಾಕಂದ್ರೆ ಮಾಡ್ತೈತೆ ಎಕ್ಸ್ಪೀರಿಯನ್ಸ್. ವಾವ್, ಸ್ಪೀಡ್ ಹೋಗೋದ್ರಾಗ ಏನೂ ಅರ್ಥ ಇಲ್ರಿ, ಆದ್ರ ಎಕ್ಸ್ಪೀರಿಯನ್ಸ್ ಮಾಡಕ್ ಅಷ್ಟೇ. ಈಗ ಆರಾಮ್ ನಿಂತ ಆರಾಮ್ ಹೇಳ್ತೀನಿ ತೋರಿ ಹೆಂಗೈತಿ ಹೆಂಗೆ. ಗುಡಿ ಗುಡಿ ಡುಗು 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 ಬರ್ರಿ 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 ನೋಡ್ರಿ ಬರ್ರಿ. ನಮ್ಮ ಹುಡುಗ ಫಾಸ್ಟ್ ಅಂತ ಹೇಳಕತ್ತಾನ, ಏನೋ ಆಗುದು ಅಂತ ಹೇಳ್ತಾನೆ. ಈಗ ನೋಡ್ರಿ, ಈಗ ಹೇಗೈತ್ರಿ ರಿವರ್ಸ್, ಹೇಗೈತ್ರಿ ಎಕ್ಸ್ಪೀರಿಯನ್ಸ್? ಅವ್ರು ಹೇಳಿದ್ದು 3 ರೌಂಡ್ ರೀ, 3 ರೌಂಡ್ ಆಯ್ತು. ಸೊ ಭಾರಿ ಅಂದ್ರೆ ಭಾರಿ ಐತೆ ಎಕ್ಸ್ಪೀರಿಯನ್ಸ್. ಒಂಥರದ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ನಿಜವಾಗ್ಲೂ ತುಂಬಾ ತುಂಬಾ ಮಜಾ ಕೊಡುತ್ತೆ, ಖುಷಿ ಕೊಡುತ್ತೆ. ಇವೆಲ್ಲ ಟ್ರೈ ಮಾಡ್ಬೇಕು, ಇವೆಲ್ಲ ಅಡ್ವೆಂಚರ್ಗಳು, ಈ ತರದೆಲ್ಲ ಎಕ್ಸ್ಪೀರಿಯನ್ಸ್ ಇರ್ಬೇಕು ಲೈಫ್ ಒಳಗೆ.
ATV bike ರೈಡನ್ನು ಮಾಡಿದ್ವಿ ರೀ, ಒಳ್ಳೆ ಮಜಾ ಇತ್ತು. ಈಗ ಪ್ಯಾಡಲ್ ಬೋಟಿಂಗ್ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೊರಟಿವಿ. ನಮ್ಮ ಬಜೆಟಿಗೆ ಇದು ಓಕೆ. ಹಿಂಗೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ ರೀ, ಈ ಥರ ತುಳಿದ್ರೆ.
ಸ್ಟಾರ್ಟಿಂಗ್ ಇಂದ ಶುರು ಮಾಡಿದೆ, ಆದ್ರೆ ರೆಕಾರ್ಡ್ ಕನೆಕ್ಟ್ ಆಗಿರ್ಲಿಲ್ಲ, ಅಂದ್ರೆ ಮೈಕ್ ಸೌಂಡ್ ಕೇಳಿಸಿರ್ಲಿಲ್ಲ. ಈಗ ಮೈಕ್ ಕನೆಕ್ಟ್ ಆಗಿದೆ, ಈಗ ಕೇಳಿಸ್ತಾ ಇದೆ ಅನ್ಕೊಂಡಿದೀನಿ. ಅಲ್ಲಿ ಹಿಂದೆ ನೋಡ್ತಾ ಇದೀರಾ, ಆ ಕಡೆ ನಾವು ಹೋಗಂಗಿಲ್ಲ, ಯಾಕಂದ್ರೆ ಅದು ಏರ್ ಫೋರ್ಸ್ ಜಾಗ. ಈಗ ನಾವು ಹೋಗ್ತಾ ಇದೀವಲ್ವಾ, ಇಲ್ಲೆಲ್ಲ ರೈಡ್ ಮಾಡ್ಬೋದು. ಇದು ತುಳಿತಾ ಇದೀವಲ್ವಾ, ಇದು ಫ್ರಂಟ್ ತುಳಿದ್ರೆ ಫ್ರಂಟ್ ಹೋಗುತ್ತೆ, ಬ್ಯಾಕ್ ತುಳಿದ್ರೆ ಬ್ಯಾಕ್ ಬರುತ್ತೆ. ಅಂದ್ರೆ ಸೈಕಲ್ ತರ, ಸೈಕಲ್ ಹೆಂಗ್ ವರ್ಕ್ ಆಗುತ್ತೆ ಹಂಗೆ ವರ್ಕ್ ಆಗುತ್ತೆ. ಆದ್ರೆ ಬ್ಯಾಕ್ ಬರುವಾಗ ಇದ್ರದ್ದು ವರ್ಕ್ ಆಗುತ್ತೆ, ಬಟ್ ಸೈಕಲ್ ವರ್ಕ್ ಆಗಲ್ವಲ್ಲ ಅಷ್ಟೇ. ಬಟ್ ಸೈಕಲ್ ತುಳಿದಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಈಗ ಲೆಫ್ಟ್ ರೈಟ್ ಅಂತ ಇದೆ. ಈಗ ನಾನು ಲೆಫ್ಟ್ ತಿರುಗ್ತೀನಿ ನೋಡಿ, ಬೋಟ್ಗ ಹೊಲ್ದಿದೆಯಲ್ವಾ ನೋಡಿ. ಈಗ ಲೆಫ್ಟ್ ಬರುತ್ತೆ, ಈಗ ರೈಟ್ ತಿರುಗ್ತೀನಿ ನೋಡಿ, ರೈಟ್ ತಿರುಗ್ನಾ ನೋಡಿ, ಈಗ ನೋಡಿ ನೋಡಿ ನೋಡಿ, ಬಂತಲ್ವಾ ಬಂತಲ್ವಾ ರೈಡಿಗೆ. ಈಗ ರೈಟಿಗೆ ಬಂತು. ಈಗ ಸ್ಟ್ರೈಟ್ ಮಾಡಿದೆ, ಸೆಂಟರ್ ಮಾಡಿದೆ ನೋಡಿ, ಸೆಂಟರ್ ಬಿಟ್ಟೆ ಅಷ್ಟೇ ಮಾಡಿ ಹೊರತು ನೋಡಿ, ಹಿಂಗೆ ಸ್ಟ್ರೈಟ್ ಹೋಗ್ತಾ ಇದೆ. ಎಷ್ಟು ದೊಡ್ಡದಾಗಿ ಎಷ್ಟು ವಿಶಾಲವಾಗಿದೆ ಅಂದ್ರೆ, ಅಲ್ಲೇ ನೀವು ನೋಡ್ತಿದ್ರ ಅದೇ ನೋಡಿ, ನಾ ಹೇಳಿದ್ನಲ್ಲ ಏರ್ಪೋರ್ಟ್ ಜಾಗ, ಆ ಕಡೆ ನಾವು ಹೋಗಂಗಿಲ್ಲ. ನಾವೀಗ ಬಂದಿದ್ದು ಅಲ್ಲಿ ಬೋಟ್ಗಳು ನಿಂತಿದಾವಲ್ಲ ಅಲ್ಲಿಂದ. ಇದರ ಟೈಮಿಂಗ್ಸ್ 30 ನಿಮಿಷ ಇದೆ. ನಾವು ಯೂಟ್ಯೂಬರ್ಸ್ ಕರ್ನಾಟಕದಿಂದ ಅಂತೆಲ್ಲ ಹೇಳಿದಕ್ಕೆ ಅವರು ಹೋಗ್ ಬನ್ನಿ ತೊಂದ್ರೆ ಇಲ್ಲ ಅಂತ ಹೇಳಿದ್ದಾರೆ. ನಾವು ಏನ್ ತುಂಬಾ ಲೇಟ್ ಮಾಡಲ್ಲ, ಹೋಗ್ತೀವಿ ಬೇಗ ಬರ್ತೀವಿ, ಯಾಕಂದ್ರೆ ಮುಂದೆ ಏನ್ ನೋಡೋದಿದೆ ತುಂಬಾ.
ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿದೆ. ಮತ್ತೆ ಮತ್ತೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ನಿಮ್ ಹೊಟ್ಟೆ ಉರ್ಸಲ್ಲ ನಾನು. ಓಕೆ, ನೀವು ಯಾವಾಗಾದ್ರೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ದುಡ್ಡೇ ಬೇಕಂತ ಏನಿಲ್ಲ, ಇಲ್ಲಿ ಬನ್ನಿ, ಇಲ್ಲಿ ಬಂದು ಕೆಲಸ ಮಾಡಿ. ಕೆಲಸ ಮಾಡಿದಾಗ ನಿಮ್ಗೆ ದುಡ್ಡು ಸಿಕ್ಕೇ ಸಿಗುತ್ತೆ. ಆ ದುಡ್ಡನ್ನ ಯೂಸ್ ಮಾಡ್ಕೊಂಡು ಈ ರೀತಿಯ ಟ್ರಾವೆಲ್ ಗಳನ್ನ ಮಾಡಿ, ಇಡೀ ನೇಚರ್ ಇರೋದೇ ನಾವು ನೋಡಕ್ಕೆ, ನಾವು ಅನುಭವಿಸಕ್ಕೆ, ನಾವು ಸಂಭ್ರಮಿಸಕ್ಕೆ, ನಾವು ಅದನ್ನ ಚೆನ್ನಾಗಿ ಇಟ್ಕೊಳ್ಳೋಕೆ. ಅದನ್ನು ಮರಿಬೇಡಿ. ಬರೀ ಎಂಜಾಯ್ ಮಾಡಕ್ ಅಷ್ಟೇ ಇಲ್ಲ, ಚೆನ್ನಾಗಿ ಇಟ್ಕೊಳ್ಬೇಕು ನಾವು ಅದನ್ನ. ಇಲ್ಲಿ ನೋಡಿ, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ, ನಮ್ಮ ಐಡೆಂಟಿಟಿ, ನಮ್ಮ ಗುರುತು. ನೋಡಿ, ಕೇರಳದ ಕಾಪಿಲ್ ಬ್ಯಾಕ್ ವಾಟರ್ ನಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ ಬಾವುಟ. ನೋಡಿ, ನಮ್ಮ ಕನ್ನಡದ ಧ್ವಜ. ಈಗ ಪಡಲ್ ಬೋಟಿಂಗ್ ಮಾಡ್ಕೊಂಡು ಮತ್ತೆ ಅದೇ ಸ್ಪಾಟಿಗೆ ಬಂದಿವ್ರಿ. ನಿಜವಾಗ್ಲೂ ಹೇಳ್ತೀನಿ, ಮಸ್ತ್ ಅಂದ್ರೆ ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್. ಈಗ ಜಸ್ಟ್ ಬಂದು ಇಲ್ಲಿ ಪಾರ್ಕ್ ಮಾಡಿದ್ವಿ. ಇಷ್ಟು ತನಕ ನಮ್ ಗಾಡಿ ಆಗುತ್ತೆ, ಈಗ ಬೇರೆ ಗಾಡಿ ಆಗುತ್ತದ ಅಷ್ಟೇ. ಆದ್ರ ಎಕ್ಸ್ಪೀರಿಯನ್ಸ್ ಮಾತ್ರ ಬಾಳ ಅಂದ್ರೆ ಬಾಳ ಚಲೋ ಇತ್ತು. ನೀವೆಲ್ಲರೂ ಟ್ರೈ ಮಾಡ್ಲೇಬೇಕು ಆ ತರದ ಒಂದು ಎಕ್ಸ್ಪೀರಿಯನ್ಸ್. ಆಕ್ಚುಲಿ ನಾರ್ಮಲ್ ಜನಗಳಿಗೆ 30 ನಿಮಿಷ ಇರುತ್ತೆ ಹೋಗ್ ಬರಾಕ. ಆದ್ರೆ ನಮ್ಗೆ ಅಂದ್ರೆ ನಮ್ಮ ಜರ್ನಿ ಕೇಳಿ ಮತ್ತೆ ನಾವು ಈ ತರ ಟ್ರಾವೆಲ್ ಅಂತ ಹೇಳಿದಾಗ ಅವರು ಟೈಮಿಂಗ್ ಜಾಸ್ತಿ ಮಾಡಿದ್ರು. ಅಂದ್ರೆ ನಾವು ಹತ್ತತ್ರ ಒಂದು 50 ನಿಮಿಷ ಹೋಗಿ ಬಂದಿವಿ. ಈಗ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ಬರ್ರಿ. ಓಕೆ ಸ್ನೇಹಿತರೆ, ಇವ್ರು ನೋಡಿ ಮ್ಯಾಥ್ಯೂ ಆಂಟೋನ್ ಅಂತ ಹೇಳಿ, ಇವರೇ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ರು. ಈಗ ಅವರು ಅವರ ಅಡ್ವೆಂಚರ್ ಪಾರ್ಕ್ ನ ಬಗ್ಗೆ ಒಂದಿಷ್ಟು ಹೇಳ್ತಾರೆ, ಕೇಳಿ. You can tell me in Malayalam about your adventure.
Okay,
Take this.
Actually ഇതൊരു ഡിസംബറിലാണ് നമ്മളിത് സ്റ്റാർട്ട് ചെയ്യുന്നത്, ഈ അഡ്വഞ്ചർ പാർക്ക്. അപ്പോൾ അതിനുശേഷം ഏകദേശം ഒരു 8 മാസത്തോളമായി ഇവിടെ റൺ ചെയ്യുന്നു. അപ്പോൾ ആ സമയത്ത് നമുക്ക് ഈ ഒരു സിറ്റുവേഷൻ അല്ലായിരുന്നു ആ സമയത്ത് സ്റ്റാർട്ടിങ്ങിൽ. അപ്പോൾ അത് നമുക്ക് ഇപ്പോൾ നിലവിൽ ഈ ഒരു രീതിയിൽ ആക്കിയിട്ടുണ്ട്. ഇപ്പോൾ ഇനിയും ഫ്യൂച്ചറിൽ നമ്മുടെ ഒരു റോപ്പ് ആക്ടിവിറ്റി, പിന്നെ കിഡ്സിനുള്ള പാർക്ക് ഐറ്റംസ്, അങ്ങനെ ഒരുപാട് ആക്ടിവിറ്റീസ് നമ്മൾ കൊണ്ടുവരാനായിട്ട് ശ്രമിക്കുകയാണ്. അപ്പോൾ അതിൻ്റെ ഒരു തുടക്കം മാത്രമാണ് ഇതിപ്പോൾ ജസ്റ്റ് സ്റ്റാർട്ട് ചെയ്തിട്ടേ ഉള്ളൂ. സ്റ്റാർട്ടിങ് ഇനിഷ്യൽ സ്റ്റേജിലാണ്. അപ്പോൾ നെക്സ്റ്റ് നിങ്ങൾ ഒരു 6 മന്തിന് ശേഷം വരുവാണെന്നുണ്ടെങ്കിൽ നമുക്ക് തീർച്ചയായും നല്ലൊരു പാർക്കിന്റെ ഒരു ആംബിയൻസും കാര്യങ്ങളൊക്കെ ഇവിടെ തീർച്ചയായും കൂടുതൽ ആക്ടിവിറ്റീസ് ഒക്കെ ഉണ്ടാവും.
ಓಕೆ, നമുക്ക് സ്റ്റാർട്ടിംഗ് ടൈം, നമുക്ക് പാർക്ക് ഓപ്പണിംഗ് ടൈം വരുന്നത് 9 o'clock ആണ്. 9 o'clock തൊട്ട് 7 o'clock വരേക്കും നിലവിൽ വർക്കിംഗ് ആണ്. അതുപോലെ ജസ്റ്റ് ഇനി ഒരു മാസത്തിനടുത്ത് വെച്ചിട്ട് നമുക്ക് നൈറ്റ് ലൈഫ് കൊണ്ടുവരാനുള്ള പരിപാടിയാണ് ഇതിനകത്ത്. അപ്പൊ ലൈറ്റ് ഫുള്ളാ വെച്ച് ആ ഒരു രീതിയിൽ നമ്മൾ പ്ലാൻ ചെയ്യുന്നുണ്ട്. പിന്നെ നമുക്ക് ഇവിടെ വരുന്ന കസ്റ്റമേഴ്സിനായാൽ പോലും നമുക്ക് മാക്സിമം സാറ്റിസ്ഫൈ ആക്കുന്ന രീതിയിലായിരിക്കും നമ്മുടെ ഒരു പെരുമാറ്റം ആയിരുന്നാലും അവരെ എൻജോയ് ചെയ്യിപ്പിട്ടായിരിക്കും നമുക്ക് വിടാനായിട്ടുള്ള ഒരു ഇത് ഉള്ളത്. നമ്മൾ ഏത് രീതിയിലും കോപ്പറേറ്റ് ചെയ്യുന്ന ഒരു ആൾക്കാരാണ് ഇവിടെയുള്ള സ്റ്റാഫായാലും എങ്ങനെയായിരുന്നു. Okay, thank you.
ಈಗ ಮುಂದೆ ಬರುವಂತ ನಮ್ಮ ಸ್ನೇಹಿತರು ಕೂಡ ಸ್ಯಾಟಿಸ್ಫೈಡ್ ಆಗ್ತಾರೆ, ಯಾಕಂದ್ರೆ ಆ ತರದ ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ. ಸೊ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ನಾನು ಕಾಂಟ್ಯಾಕ್ಟ್ಸ್ ಕೊಟ್ಟಿರ್ತೀನಿ.
Okay,
Okay, your contacts will be ಅಲ್ದೆ.
yeah sure.
ಸ್ನೇಹಿತರೆ, ಅವರ ಕಾಂಟ್ಯಾಕ್ಟ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಮತ್ತೆ ಇಲ್ಲಿ ಅವರ ನಂಬರ್ ಅನ್ನ ಹಾಕಿರ್ತೀನಿ. ನೀವೇನಾದ್ರೂ ಕೊಲ್ಲಂ ಜಿಲ್ಲೆಗೆ ಅಂದ್ರೆ ಕಾಪಿಲಿಗೆ ಬಂದ್ರಿ ಅಂತ ಆದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದನ್ನ ನೀವು ಟ್ರೈ ಮಾಡ್ಲೇಬೇಕು. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ಹೋಗೋಕ್ಕಿಂತ ಮುಂಚೆ ಇಲ್ಲಿರುವಂತ ವಾತಾವರಣ ಒಂದ್ಸಲ ನೋಡೋಣ ಅಂತ ಬಂದೆ. ನೋಡಿ ಹೇಗಿದೆ. ಆಹಾ, ಏನ್ರಿ ಇದು, ಎಂತ ಆನಂದ ಅಂದ್ರ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಯ್ಯಯ್ಯೋ ನೋಡ್ರಿ, ATV bike ride ಮಾಡಿದ್ವಲ್ಲ, that for that 350, ಒಬ್ಬರಿಗೆ 350 ರೂಪಾಯಿ ಅಂತ.
350.
ಓಕೆ, ಅವ್ರು ಏನ್ ಹೇಳಿದ್ರು ಅಂದ್ರೆ ಏರ್ಗನಲ್ಲಿ 6 ಪ್ಲೇಟ್ ಇದಾವೆ, 6 ಪ್ಲೇಟಿಗೆ 10 ಚಾನ್ಸ್ ಅಲ್ಲಿ ನೀವು ಟಚ್ ಮಾಡಿದ್ರಿ ಅಂತ ಅಂದ್ರೆ ಅದಕ್ಕೆ ಒಂದೇ ಆಕ್ಟಿವಿಟಿ ಫ್ರೀ ಅಂತ ಹೇಳಿದ್ರು. ಒಂದು ಪ್ಯಾಡಲ್ ಬೋಟಿಂಗ್ ಕೊಡ್ತಾರೆ, ಇಲ್ಲ ಅಂದ್ರೆ ಆ ATV bike riding ಕೊಡ್ತಾರೆ. ಅವರು ಒಂದನ್ನ ಫ್ರೀಯಾಗಿ ಕೊಡ್ತಿದ್ರು ಇಷ್ಟೇ.
ಸದ್ಯಕ್ಕೆ ನಾವಿರುವಂತಹ ಜಾಗದಿಂದ ನಾವು ಹೋಗಿ ತಲುಪಬೇಕಾಗಿರುವಂತಹ ಜಾಗ ಬರೀ ಒಂದು 6 ಕಿಲೋಮೀಟ್ರ್ ಇದೆ, ಅದು ಕಾಲ್ನಡಿಗೆಯಲ್ಲಿ. ಹೋಗೋಣ ಅಂತ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಒಂದು ರೈಲ್ವೆ ಬ್ರಿಡ್ಜ್ ಇತ್ತು, ಅದರ ಮೇಲೆ ನಡ್ಕೊಂಡೇ ಬರಬೇಕು. ನಡ್ಕೊಂಡು ಬಂದು ಕ್ರಾಸ್ ಮಾಡಿಕೊಂಡು ಹಿಂಗೆ ಹೋಗ್ತಿರ್ಬೇಕಾದ್ರೆ ಮೊದಲು ಒಬ್ಬರು ನಮ್ಮನ್ನು ತಡೀತಾರೆ. ಅಲ್ಲಿ ಬ್ಲಾಕ್ ಟಿ ಶರ್ಟ್ ಹಾಕ್ಕೊಂಡಿದ್ದಾರಲ್ವ ಅವರೇ. ಅವ್ರು ತಡೆದ್ಬಿಟ್ಟು ID card ತೋರಿಸಿ, ಎಲ್ಲಿಯವ್ರು ನೀವು, ಹಾಗೆ ಹಿಂಗೆಲ್ಲ ಕೇಳ್ತಾರೆ. ಅವರು ಕುಡ್ದಿರ್ತಾರೆ. ಆ ಕಾರಣಕ್ಕಾಗಿ ನಾನು ಅವ್ರು ಹೇಗೆ ಮಾತಾಡ್ತಾರೋ ಅದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇರ್ತೀನಿ. ಮಾತಾಡ್ತಾ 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 ಸ್ವಲ್ಪ ಒಂದಿಷ್ಟು ಜನ ಸೇರಿಕೊಂಡು ಈ ಥರ ಗುಂಪು ಕಟ್ತಾರೆ. ಗುಂಪು ಕಟ್ಟಿದ್ದಾದಮೇಲೆ ID card ತೋರಿಸ್ತಾ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ನಾನು ತೋರಿಸ್ತೀನಿ ID ಕಾರ್ಡ್ನ. ಅದಾದಮೇಲೆ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಕೊಡ್ತೀನಿ. ನಮ್ಮ ಫ್ರೆಂಡ್ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾನೆ. ಸ್ಟಾರ್ಟಿಂಗಲ್ಲೇ ನಾನು ನನ್ನ ಮೊಬೈಲ್ನ ದೂರ ಇಟ್ಟು ರೆಕಾರ್ಡ್ ಮಾಡ್ತಾಯಿದ್ದೆ, ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಈ ವ್ಯಕ್ತಿಗೆ ಗೊತ್ತಾಯಿತು. ನಾನು ನಿಮ್ಗೆ ಆವಾಗಲೇ ತಿಳಿಸಿದ ಹಾಗೆ ನಮ್ಮ ಫ್ರೆಂಡ್ ಒಬ್ಬರು ಬಂದು ನಮ್ಮನ್ನು ಕರ್ಕೊಂಡು ಬಂದರು. ಈಗ ನಾಳೆ ನಾವಿರುವಂತಹ ಜಾಗದಲ್ಲಿ, ಅಂದರೆ ಈ ಗೆಸ್ಟ್ ಹೌಸಲ್ಲಿ ನಾಳೆ ಒಂದಿಷ್ಟು ಜನ ಬಂದು ಉಳ್ಕೋತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಪ್ರೊಸೆಸ್ ಇತ್ತು. ಕ್ಲೀನಿಂಗ್ ಎಲ್ಲ ಮುಗಿದಾದ್ಮೇಲೆ ಊಟ ಮಾಡಿ ನಿದ್ದೆ ಮಾಡಿದ್ವಿ. ಇವತ್ತಿನ ದಿನ ಹೀಗಿತ್ತು. ಇವತ್ತೇನಾಯಿತು ಅದೆಲ್ಲವೂ ಕೂಡ ನನ್ನ ಜರ್ನಿಯ ಒಂದು ಭಾಗ ಅಷ್ಟೇ. ಹಾಗಾಗಿ ನಾನು ಯಾವುದನ್ನೂ ಕೂಡ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅವೆಲ್ಲವೂ ಕೂಡ ನನಗೆ ಎಕ್ಸ್ಪೀರಿಯನ್ಸ್ ಅಷ್ಟೇ.
ಎಕ್ಸ್ಪೀರಿಯನ್ಸ್.